ಒಂದು ಚಿಕ್ಕ ಹಳ್ಳಿಯಲ್ಲಿ ಇಬ್ಬರು ಸಹೋದರರು ವಾಸಿಸುತ್ತಿದ್ದರು, ರಾಮು ಮತ್ತು ಶಾಮು. ರಾಮು ಹಿರಿಯ, ಪ್ರಾಮಾಣಿಕ, ದುಡಿಯುವ ಸ್ವಭಾವದವನು. ಶಾಮು ಚಿಕ್ಕವನು, ಬುದ್ಧಿವಂತನಾದರೂ ದುರಾಸೆಯುಳ್ಳವನು. ಇಬ್ಬರೂ ತಮ್ಮ ತಾಯಿ ತಂದೆಯರಿಂದ ಬಿಟ್ಟಿದ್ದ ಒಂದು ಚಿಕ್ಕ ಕೃಷಿ ಭೂಮಿ ಮತ್ತು ಎರಡು ಹಸುಗಳನ್ನು ಪಾಲಿಸುತ್ತಿದ್ದರು.
ಅಣ್ಣ, ಎಷ್ಟು ದಿನ ಹೀಗೆ ದುಡಿಯೋದು? ಹಣ ಬರುವುದೇ ಇಲ್ಲ. ನಗರಕ್ಕೆ ಹೋಗಿ ವ್ಯಾಪಾರ ಮಾಡಿದ್ರೆ ಬೇಗ ಶ್ರೀಮಂತರಾಗಬಹುದು.
ಶಾಮು, ದುಡಿಮೆ ನಂಬಿದ್ದವನಿಗೆ ಕಾಲ ಕೊಡುತ್ತಾನೆ ದೇವರು. ಆದರೆ ಸುಲಭ ಹಣದ ದಾರಿ ಯಾವತ್ತೂ ಸುಖ ಕೊಡುವುದಿಲ್ಲ.
ಶಾಮು ತಲೆ ತೂಗಿಬಿಟ್ಟರೂ ಮನಸ್ಸಿನಲ್ಲಿ ಅಣ್ಣನ ಮಾತು ಹಳೆಯದಾಗಿದೆ ಎಂದುಕೊಂಡವು.
ಅಣ್ಣ, ದೇವರು ನಮ್ಮ ಕಷ್ಟ ನೋಡಿಕೊಟ್ಟ ದೆಸೆ ಇದು. ಇವತ್ತಿನಿಂದ ನಾವು ಶ್ರೀಮಂತರು.
ಹೌದು ಶಾಮು, ಆದರೆ ಇದು ಯಾರೋ ಕಳೆದುಕೊಂಡಿದ್ದಾದರೂ ಇರಬಹುದು. ನಾವು ಇದನ್ನು ಹಳ್ಳಿಯ ಪಟೇಲರ ಬಳಿ ಕೊಟ್ಟು ಹೇಳೋಣ.
ಶಾಮು ಆ ಮಾತು ಕೇಳಿ ಕೋಪದಿಂದ ಬಾಯಿ ಕಟಕಟಿಸಿದ.
ಅಣ್ಣ, ನಿನಗೆ ಪ್ರಾಮಾಣಿಕತೆ ಹಬ್ಬದ ದಿನದ ಮಾತು. ಚಿನ್ನ ಸಿಕ್ಕಿದೆ ಅಂದ್ರೆ ಅದೃಷ್ಟ. ಹೋಗಿ ಕೊಡೋದು ಮೂರ್ಖತನ.
ಆದರೆ ರಾಮು ದೃಢನಿಶ್ಚಯದಿಂದ ಕುಂಭವನ್ನು ಪಟೇಲರ ಮನೆಗೆ ತೆಗೆದುಕೊಂಡು ಹೋಗಿ ಎಲ್ಲಾ ಹೇಳಿದ. ಪಟೇಲು ಸಂತೋಷಪಟ್ಟು ಹಳ್ಳಿಯೆಲ್ಲರ ಮುಂದೆ ರಾಮುವಿನ ಪ್ರಾಮಾಣಿಕತೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ.
ಶಾಮು, ನಿನ್ನ ಮುಖದಲ್ಲಿ ಬೇಸರ ಕಾಣ್ತಿದೆ. ಏನಾದ್ರೂ ತಪ್ಪಾಗಿದೆನಾ?
ಅಣ್ಣ, ನಿನಗೆ ಬುದ್ಧಿ ಹೆಚ್ಚು, ಆದ್ರೆ ಅದರಿಂದ ಹೊಟ್ಟೆ ತುಂಬುತ್ತಾ? ಚಿನ್ನ ಕೊಟ್ಟಿದ್ದರೆ ಇವತ್ತು ಹೊಸ ಮನೆ ಕಟ್ಟಿಸಿಕೊಳ್ಳಬಹುದಿತ್ತು.
ನೀನು ಹೇಳೋದ್ರಲ್ಲಿ ಸತ್ಯ ಇದೆ. ಆದರೆ ದುರಾಸೆ ಬದುಕನ್ನೇ ಹಾಳು ಮಾಡ್ತದೆ ಶಾಮು. ನಿಜವಾದ ಸಂತೋಷ ಸತ್ಯದಲ್ಲಿದೆ.
ಹಳ್ಳಿಯವರು ಶಾಮುವಿನ ಬದಲಾವಣೆಗೆ ಮೆಚ್ಚುಗೆ ತೋರಿದರು. ರಾಮು ಅವನನ್ನು ಅಪ್ಪಿಕೊಂಡ. HG ಹಳ್ಳಿ ಕಥೆಯನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.